ಚಿತ್ರದುರ್ಗದ ಮೈಲಾರಲಿಂಗೇಶ್ವರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲಾ ಆವರಣದ ಅಂಗನವಾಡಿ ಕೇಂದ್ರದಲ್ಲಿ ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಬುಧವಾರ ಮಧ್ಯಾಹ್ನ ಮೂರು ಗಂಟೆಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದೊಂದಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಚಿತ್ರದುರ್ಗ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶ್ರೀಮತಿ ವೀಣಾ ಅವರು ಮಾತನಾಡಿದ್ದು, ಅಪೌಷ್ಟಿಕತೆಯನ್ನು ಹೋಗಲಾಡಿಸಲು ಮಗುವಿನ ಮೊದಲ ಸಾವಿರ ದಿನಗಳು ಅತಿ ಮುಖ್ಯ. ಪೋಷಣಾ ಅಭಿಯಾನ ಕಾರ್ಯಕ್ರಮವನ್ನು ಸಪೋಷಿತ ಕಿಶೋರಿ ಸಶಕ್ತ ನಾರಿ ಎಂಬ ವರ್ಷದ ಘೋಷವಾಕ್ಯದೊಂದಿಗೆ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಇದೇ ಸೆಪ್ಟೆಂಬರ್ ಒಂದರಿಂದ ಮೂವತ್ತರವರೆಗೆ ಆಚರಿಸಲಾಗುತ್ತದೆ. ಇನ್ನು ಗರ್ಭಾವಸ್ಥೆಯಿಂದ ಹಿಡಿದು ಮಗುವಿನ ಎರಡು ವರ್ಷದವರೆಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಚಿಕಿತ್ಸೆ ಹಾಗೂ ಪೌಷ್ಟಿಕಾಂಶಗಳನ್ನು ತೆಗೆದುಕೊಳ್ಳುವುದರ ಮೂಲಕ ರಕ್ತಹೀನತೆಯನ್ನು ಮತ್ತು ಅಪೌಷ್ಟಿಕತೆಯನ್ನು ತಡೆಗಟ್ಟಬಹುದು ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆಯಿಂದ ಕರಕಪ್ಪ ಮೇಟಿ, ಮೈಲಾರಲಿಂಗೇಶ್ವರ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶರಣಪ್ಪ, ಕಿಶೋರಿಯರು, ನಗರ ಬಿ ವಲಯದ ಅಂಗನವಾಡಿ ಕಾರ್ಯಕರ್ತೆಯರಾದ ಮಮತಾ, ಆರೋಗ್ಯ ಕಾರ್ಯಕರ್ತೆ ವೀಣಾ, ಗರ್ಭಿಣಿಯರು, ಬಾಣಂತಿಯರು ಹಾಗೂ ಸಂಯೋಜಕರಾದ ಪ್ರದೀಪ್ ಅವರು ಹಾಜರಿದ್ದರು.
ಹ್ಞೂ ಮೇಡಮ್.
ಸೋಯಾಬೀನ್ ನೋಡಿರಿ, ಇಟ್ಟಿರೇನಮ್ಮ?
ಇಲ್ಲ, ಇಟ್ಟಿಲ್ಲ ಮೇಡಮ್.
ಸೋಯಾ ಸೋಯಾ ಅದು ಅದು ಹೈಯೆಸ್ಟ್ ಪ್ರೋಟೀನ್.
ನೋಡಿದ್ದೀವಿ.
ಅದನ್ನ ನಿಲ್ಸಿ. ನಮ್ಮ ಹುಡುಗಿಯರ್ಗಾರ ಅಟ್ಲೀಸ್ಟ್ ಗೋಧಿಗೆ ಮಿಷಿನ್ ಮಾಡಿಸ್ಬೇಕು. ವಿತ್ ಸೋಯಾ, ವಿತೌಟ್ ಸೋಯಾ ಅಂತ ಮಾಡ್ತಾರೆ ನೋಡು.
ಬೀನ್ ಕಾಳು.
ಮರಿದೆ ಸೋಯಾಬೀನ್ ಅಟ್ಲೀಸ್ಟ್ ಹುರ್ದು ಉಪಯೋಗಿಸ್ರಮ್ಮ. ಬೇಕಾದ್ರೆ ನೋಡ್ರಿ, ನಾಳೆ ತಗೊಂಬರ್ರಿ ಯಾರು ತರಕ್ಗಳು ಬಂದಿಲ್ಲ. ನಾನೇ ಬೇಕಾದ್ರೆ ನೆನಪಾದ್ರೆ ನಾ ಉರ್ದಿ. ಅದು ಏನ್ ಗೊತ್ತಾ, ಈಸ್ಟ್ರೋಜನ್ ಹಾರ್ಮೋನ್ ಇರುತ್ತೆ ಅದು. ಅದನ್ನ ತಗೊಂಡ್ರೆ ನಮಗೆ, ನಮ್ಮ ವಯಸ್ಸಿನವ್ರಿಗೆ ಬಹಳ ಒಳ್ಳೇದು. ಅಡಿಷನ್ ಈಸ್ಟ್ರೋಜನ್ ಹಾರ್ಮೋನ್ ಇರುತ್ತೆ, ಪ್ರೊಜೆಸ್ಟ್ರಾನ ಈಸ್ಟ್ರೋಜನ್ ಮರ್ತೋಗೈತೆ ನನಗೆ. ಒಟ್ಟು ಒಂದು ಹಾರ್ಮೋನ್ ಇರುತ್ತೆ ಅದು. ಅಲ್ಲ, ನಾನು ನೆನಪಿಸ್ತಿದ್ದೀನಿ. ಅದರಿಂದ ಏನೆಲ್ಲ ಇಂಪ್ಯಾಕ್ಟ್ ಆಯ್ತು ನಿಮಗೆ ನೀವೇ ಅಬ್ಸರ್ವ್ ಮಾಡ್ಕೊಳ್ಳಿ. ಆಯ್ತಾ?
ಮೆಣಸು ಪುಡಿ.
ಕಾಳುಮೆಣಸು.
ಕಾಳು ಮೆಣಸು.
ಸೊ ಅದು ಸೂದಿಂಗ್ ಅದು. ಸೊ ಅದನ್ನ ಹೇಳ್ತಾರೆ, ಗೊತ್ತಾಯ್ತಲ್ಲ? ಓಕೆ. ಆಮೇಲೆ ಸಿರಿಧಾನ್ಯಗಳು ಈಗೀಗ ಹೇಳ್ತಿದಾರಲ್ಲ, ಸಿರಿಧಾನ್ಯ, ರಾಗಿ, ಜೋಳ ಅವೆಲ್ಲ ಏನ್ ಟ್ರೆಡಿಷನಲ್ ಫುಡ್ ಇದೆ, ಅದನ್ನ ಖಂಡಿತ ಕನ್ಸಂಪ್ಷನ್ ಮಾಡ್ಬೇಕು, ಅಂದ್ರೆ ಆ, ಸ್ವೀಕಾರ ಮಾಡ್ಬೇಕು. ಆಮೇಲೆ ಸೋಯಾಬೀನ್ ಕೇಳಿದಿರಲ್ಲಮ್ಮ? ಸೋಯಾಬೀನ್.
ಹ್ಞೂ ಮೇಡಮ್.
ಸೋಯಾಬೀನ್ ನೋಡಿರಿ, ಇಟ್ಟಿರೇನಮ್ಮ?
ಇಲ್ಲ, ಇಟ್ಟಿಲ್ಲ ಮೇಡಮ್.
ಸೋಯಾ ಸೋಯಾ ಅದು ಅದು ಹೈಯೆಸ್ಟ್ ಪ್ರೋಟೀನ್.
ನೋಡಿದ್ದೀವಿ.
ಅದನ್ನ ನಿಲ್ಸಿ. ನಮ್ಮ ಹುಡುಗಿಯರ್ಗಾರ ಅಟ್ಲೀಸ್ಟ್ ಗೋಧಿಗೆ ಮಿಷಿನ್ ಮಾಡಿಸ್ಬೇಕು. ವಿತ್ ಸೋಯಾ, ವಿತೌಟ್ ಸೋಯಾ ಅಂತ ಮಾಡ್ತಾರೆ ನೋಡು.
ಬೀನ್ ಕಾಳು.
ಮರಿದೆ ಸೋಯಾಬೀನ್ ಅಟ್ಲೀಸ್ಟ್ ಹುರ್ದು ಉಪಯೋಗಿಸ್ರಮ್ಮ. ಬೇಕಾದ್ರೆ ನೋಡ್ರಿ, ನಾಳೆ ತಗೊಂಬರ್ರಿ ಯಾರು ತರಕ್ಗಳು ಬಂದಿಲ್ಲ. ನಾನೇ ಬೇಕಾದ್ರೆ ನೆನಪಾದ್ರೆ ನಾ ಉರ್ದಿ. ಅದು ಏನ್ ಗೊತ್ತಾ, ಈಸ್ಟ್ರೋಜನ್ ಹಾರ್ಮೋನ್ ಇರುತ್ತೆ ಅದು. ಅದನ್ನ ತಗೊಂಡ್ರೆ ನಮಗೆ, ನಮ್ಮ ವಯಸ್ಸಿನವ್ರಿಗೆ ಬಹಳ ಒಳ್ಳೇದು. ಅಡಿಷನ್ ಈಸ್ಟ್ರೋಜನ್ ಹಾರ್ಮೋನ್ ಇರುತ್ತೆ, ಪ್ರೊಜೆಸ್ಟ್ರಾನ ಈಸ್ಟ್ರೋಜನ್ ಮರ್ತೋಗೈತೆ ನನಗೆ. ಒಟ್ಟು ಒಂದು ಹಾರ್ಮೋನ್ ಇರುತ್ತೆ ಅದು ನಾವು ಚೂರ್ ಕಡಿಮೆ ಅಂತ ಹೇಳ್ತಾರೆ ಎಲ್ಲರೂ.
ಮೈದಾ ಪನ್ನೀರ್.
ಅಲ್ಲ, ಹೇಳ್ದೆ. ಅಲ್ಲ ಅಲ್ಲ, ಹಂಗಲ್ಲ, ಕೆಲವ್ರಿಗೆ ಹ್ಯಾಬಿಟ್ ನೋಡಿರ, ನಮ್ಮ ಅಪ್ಪಾಜಿ ಹಂಗೆ ಮಾಡು, ಎಷ್ಟ್ ಚೆನ್ನಾಗಿದ್ರು.